ಈಗ ತಮ್ಮನ್ನೆಲ್ಲ ಉದ್ದೇಶಿಸಿ ಕೆಪಿಸಿಸಿ ಅಧ್ಯಕ್ಷರು ಮತ್ತು ಸಚಿವರಾದಂತ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂತ ಮತ್ತು ಉಪಮುಖ್ಯಮಂತ್ರಿಗಳಾದಂತ ಡಿ ಕೆ ಶಿವಕುಮಾರ್ ಸಾಹೇಬರು ತಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡ್ತಾರೆ ಈಗ.
बोलो भारत माता की, कांग्रेस पार्टी की, सोनिया गांधी की, राहुल गांधी की, ಮಲ್ಲಿಕಾರ್ಜುನ್ ಖರ್ಗೆ ಕಿ. ಬಂಧುಗಳೇ, ಆಯ್ತಿರೋ ವೇದಿಕೆಯಲ್ಲಿರುತ್ತ ಎಲ್ಲ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬ್ರೆ, ಡಾಕ್ಟರ್ ಪರಮೇಶ್ವರ್ ಅವರೇ, ಸತೀಶ್ ಜಾರಕಿಹೊಳಿ ಅವರೇ, ವೆಂಕಟೇಶ್ ಅವರೇ, ಮಹಾದೇವಪ್ಪನವರೇ ಮತ್ತು ಎಲ್ಲ ನಮ್ಮ ಶಾಸಕರುಗಳಂತ ಗಣೇಶ್ ಅವರು, ನರೇಂದ್ರ ಅವರು, ಯತೀಂದ್ರ ಅವರು, ನಮ್ಮ ಕೃಷ್ಣಮೂರ್ತಿ ಅವರು, ಮಾ ಚಿಕ್ಕಮಾದವರವರು, ಪುಟ್ಟರಂಗ ಶೆಟ್ಟಿ ಅವರು ಎಲ್ಲರೂ ಕೂಡ ವೇದಿಕೆಯಲ್ಲೆಲ್ಲ ಇದ್ದಾರೆ. ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಎಲ್ಲ ಇದ್ದಾರೆ. ಇವತ್ತು ನಾವು ಸುನೀಲ್ ಬೋಸ್ ರವರಿಗೆ ಆಶೀರ್ವಾದ ಮಾಡಿ ಅಂತ ಕೇಳಲಿಕ್ಕೆ ಬಂದಿದ್ದೇವೆ. ಇಲ್ಲಿ ಆಶೀರ್ವಾದ ಕೇಳಕ್ಕಿಂತ ಮುಂಚಿತವಾಗಿ ಹಾಲಿ ಸಂಸದ ಸದಸ್ಯರಂತ ಶ್ರೀನಿವಾಸ್ ಪ್ರಸಾದ್ ಅವರು ಅವ್ರಿಗೆ ಆಶೀರ್ವಾದವನ್ನು ಮಾಡಿ ಇಲ್ಲಿಗೆ ಕಳಿಸ್ಕೊಟ್ಟಿದ್ದಾರೆ. ಅವರ ಸಂಪೂರ್ಣವಾದಂತಹ ಬೆಂಬಲ, ಅವರ ಹಿತೈಷಿಗಳ ಬೆಂಬಲ, ಅವರ ಪಕ್ಷದ ಎಲ್ಲ ಕಾರ್ಯಕರ್ತರ ಬೆಂಬಲವನ್ನ ಕೊಟ್ಟು ಇವತ್ತು ಇಲ್ಲಿಗೆ ಕಳಿಸ್ಕೊಟ್ಟಿದ್ದಾರೆ. ಈ ಜನ ಸಮೂಹ ನೋಡಿದ್ರೆ ಇಡೀ ಉರಿ ಬಿಸಿಲಿನಲ್ಲಿ ನೀವು ಯಾರು ನಾವು ಚೆಕ್ ಮಾಡೋಣ ಅಂತ ಇಲ್ಲೇ ಭಾಷಣಕ್ಕೆ ಶುರು ಮಾಡ್ದೋ. ಆದ್ರೆ ನಾವು ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟ ರೀತಿಯಲ್ಲಿ ಯಾವ ರೀತಿ ಹೋರಾಟವನ್ನ ಜನ ಮಾಡಿದ್ರು, ಹಂಗೆ ನೀವು ಕಾಂಗ್ರೆಸ್ ಅವರು ಮಲ್ಲಿಕಾರ್ಜುನ್ ಖರ್ಗೆ ಅವರ ನಾಯಕತ್ವದಲ್ಲಿ ಚಾಮರಾಜನಗರದಲ್ಲಿ ಇವತ್ತು ಕಾಂಗ್ರೆಸ್ ಬಾವುಟವನ್ನ ಸುಮಾರು ಮೂರು ಲಕ್ಷ ಅಂತರದಿಂದ ಗೆಲ್ಲಿಸಲಿಕ್ಕೆ ತಾವೆಲ್ಲ ಇಲ್ಲಿ ಸೇರ್ಕೊಂಡಿದ್ದೀರಿ. ನಾನು ನಿಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಹಿಂದೆ ನಾನು ಹಿರೇದೇವನಕೋಟೆಗೆ ಬಂದು ಒಂದು ಮಾತು ಹೇಳಿದ್ದೆ. ನಾನು ಸಿದ್ದರಾಮಯ್ಯನವರು ಏನ್ ಹೇಳಿದೆ ಅಂದ್ರೆ, ನನಗೆ ಒಬ್ಬ ನಿಮ್ಮ ಇದ್ರಲ್ಲಿ ನನ್ನ ಫೋನಲ್ಲಿ ಒಬ್ಬ ವಾಟ್ಸಪ್ ಅಲ್ಲಿ ಒಂದು ಮೆಸೇಜ್ ಕಳಿಸ್ತಾ, ಏನ್ ಕಳಿಸ್ತಾ ಅಂದ್ರೆ, ಕಮಲ ಕೆರೆಯಲ್ಲಿದ್ದರೆ ಚಂದ, ತೆನೆ ಹೊಲದಲ್ಲಿದ್ದರೆ ಚಂದ, ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ರೆ ಮಾತ್ರ ಚಂದ ಅಂತ ಹೇಳ್ದ. ಹಂಗೆ ನೀವು ಅಧಿಕಾರ ಕೊಟ್ರಿ, ಈ ದಾನ ಧರ್ಮ ಮಾಡುವ ಕೈ ಐದು ಗ್ಯಾರಂಟಿಗಳ ಕೊಟ್ಟದು, ಐದು ಬೆರಳು ಸೇರಿ ಕೈ ಮುಷ್ಟಿ ಆಯ್ತು, ಐದು ಗ್ಯಾರಂಟಿ ಸೇರಿ ಈ ಕೈ ಗಟ್ಟಿ ಆಯ್ತು. ಆಯ್ತು ಇಲ್ವೋ? ನಿಮ್ಗೆಲ್ಲ ಅಕ್ಕಿ ಬರ್ತಾ ಇದೆಯಾ ಇಲ್ಲೋ? ಎರಡ್ ಸಾವಿರ ರೂಪಾಯಿ ನಿಮ್ ಹೆಂಗಸುಗಳಿಗೆ ಬರ್ತಾ ಇದೆಯಾ ಇಲ್ಲೋ? ನಿಮ್ಗೆಲ್ಲ ನಿಮ್ ಹೆಂಗಸುಗಳಿಗೆ. ಆ ನಿಮ್ಗೆ ಯಾಕೆ ಅಂದ್ರೆ ನೀವೆಲ್ಲ ತಗೊಂಡು ಎಲ್ಲಾರು ದಾಸಪ್ಪನ ಅಂಗಡಿನೋ ನಾರಾಯಣ ಸ್ವಾಮಿ ಅಂಗಡಿ ಹೊಂಟೋಯ್ತೀರೋ ಅಂತ ಕೊಡ್ಲಿಲ್ಲ. ಎಲ್ಲರಿಗೂ ಉಚಿತವಾಗಿ ಕರೆಂಟ್ ಬರ್ತಾ ಇದೆಯಾ ಇಲ್ಲೋ?
ಎಲ್ಲ ಹೆಣ್ಮಕ್ಳೆಲ್ಲ ಫ್ರೀಯಾಗಿ ಬಸ್ಸಲ್ಲಿ ಓಡ್ತಾ ಇದಾರೆ ಇಲ್ಲೋ?
ಒಂದು ನಿಮಿಷ ಹಿಡ್ಕೊಳ್ಳಿ, ಒಂದು ನಿಮಿಷ ಹಿಡ್ಕೊಳ್ಳಿ, ಹಿಂಗೆ ಹಿಂಗೆ ಹಿಡ್ಕೊಳ್ಳಿ, ಕರೆಕ್ಟಾಗಿ ಹಿಡ್ಕೊಳ್ಳಿ.
ಎಲ್ಲ ದೇವಸ್ಥಾನ, ನೆಂಟರು ಮನೆ ಎಲ್ಲ ಓಡ್ತಾ ಇದಾರೆ ಇಲ್ಲೋ?
ಒಂದು ನಿಮಿಷ, ಒಂದೆರಡು ಸ್ನ್ಯಾಪ್ ತಗೊಂತೀನಿ,
ಇದಕ್ಕೆ ನಾವು ಇಂಥ ಒಂದು ದೊಡ್ಡ ಐತಿಹಾಸಿಕವಾದಂತ ಐದು ಗ್ಯಾರಂಟಿಯನ್ನ ಕೊಟ್ಟು ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಮೊದಲನೇ ದಿನನೇ ನಾನು, ಮಾದೇವಪ್ಪನವರು, ಪರಮೇಶ್ವರ್ ಅವರು, ಸತೀಶ್ ಅವರು ಎಲ್ಲ ಹೋಗಿ ಕ್ಯಾಬಿನೆಟ್ ಅಲ್ಲಿ ಮೊದಲನೇ ದಿನ ತೀರ್ಮಾನ ಮಾಡ್ದೋ.
ಒಂದೆರಡು ಸ್ನ್ಯಾಪ್ ತಗೊಂತೀನಿ.
ಮೋದಿ ಅವ್ರು ಮಾಡಿದ್ರಾ? ಹದಿನೈದು ಲಕ್ಷ ಬಂತ? ಉದ್ಯೋಗ ಬಂತ? ಏನಿಲ್ಲ. ರೈತರಿಗೆ ಏನಾದ್ರು ಡಬಲ್ ಇನ್ಕಮ್ ಆಯ್ತಾ? ಏನು ಆಗ್ಲಿಲ್ಲ. ಇದಕ್ಕೆ ನಾನು ಕೇಳ್ತಾ ಇರೋದು ಇಷ್ಟೇ, ನಿಮ್ಮ ಚಾಮರಾಜನಗರದಲ್ಲಿ, ಇದೇ ಚಾಮರಾಜನಗರದಲ್ಲಿ ಮೂವತ್ತ್ ಮೂರು ಜನ ಆವತ್ತು ಇದೇ ನಮ್ಮ ಧ್ರುವನಾರಾಯಣ್ ಕರ್ಕೊಂಡು ಬಂದು ಮನೆ ಮನೆಗೆ ಅವರು ನಮ್ಮ ಎಲ್ಲ ಇವರು ನಮ್ಮ ಪುಟ್ಟರಂಗ ಶೆಟ್ಟರೆಲ್ಲ ಬಂದು ಕೃಷ್ಣಮೂರ್ತಿ ಕರ್ಕೊಂಡು ಬಂದು ಮನೆ ಮನೆಗೆ ಹೋಗಿ ಭೇಟಿ ಮಾಡಿಸಿ ಪಾಪ ಇಲಿಗಳ ತರ ಸತ್ತೋದ್ರು. ಯಾವ ಬಿಜೆಪಿ ಅವರು ರಕ್ಷಣೆಗೆ ಬರ್ಲಿಲ್ಲ. ಬಂದಿದ್ರಾ? ರಕ್ಷಣೆ ಸಹಾಯ ಮಾಡಿದ್ರಾ? ಯಾರು ಸಹಾಯ ಮಾಡಿದ್ರೆ ಕಾಂಗ್ರೆಸ್ ಪಕ್ಷ ಮಾತ್ರ. ಅವರೆಲ್ಲರೂ ಕೂಡ ಉದ್ಯೋಗ ಕೊಡಬೇಕು ಅಂತ ತೀರ್ಮಾನವನ್ನ ಮಾಡಿದ್ದು ಕಾಂಗ್ರೆಸ್ ಪಾರ್ಟಿ. ಇಂಥ ಒಂದು ಮಾನವೀಯತೆಯಲ್ಲಿ ಮೆರೆದಂತ ಪಾರ್ಟಿಗೆ ತಾವೆಲ್ಲ ಸಹಾಯವನ್ನು ಮಾಡಬೇಕು. ಭ್ರಷ್ಟಾಚಾರದಲ್ಲಿ ಮುಳುಗ್ತಾ ಇದೆ. ಇವತ್ತು ನಮ್ಮ ರಾಜ್ಯಕ್ಕೆ ತಾರತಮ್ಯ ಆಗಿದೆ. ಹೆಚ್ಚಿಗೆ ಮಾತಾಡೋದು ಏನಿಲ್ಲ. ನಿಮ್ಮ ಗುರಿ ಸುನೀಲ್ ಬೋಸ್ ಅವ್ರನ್ನ ಪಾರ್ಲಿಮೆಂಟ್ ಕಳಿಸ್ಬೇಕು. ನಾವೆಲ್ಲ ಮಾದೇವಪ್ಪನ ಕಳಿಸಿ ಎರಡನೇ ಅಂಬೇಡ್ಕರ್ ಮಾಡ್ಬೇಕು ಅಂತ ಆಸೆ ಇತ್ತು. ಆ ಈ ಮಾದೇವಪ್ಪ ಕದ್ಬಿಟ್ಟ. ಆದ್ರೂ ಚಿಂತೆ ಇಲ್ಲ, ಅವನ ಮಗ ನನ್ನ ಮಗ, ಅವನ ಮಗ ನಮ್ಮ ಮಗ, ನೀವೆಲ್ಲ ಸೇರಿ ನಿಂತ್ಕೊಂಡು ಪಾರ್ಲಿಮೆಂಟ್ಗೆ ಕಳಿಸ್ಬೇಕು. ಧ್ರುವ ನಾರಾಯಣ ಅವರ ಹೆಜ್ಜೆ ಮೇಲೆ ಹೆಜ್ಜೆ ಹಾಕಿ ಈ ಕ್ಷೇತ್ರಕ್ಕೆ ಧ್ರುವ ನಾರಾಯಣ್ ಯಾವ ರೀತಿ ಕೆಲಸ ಮಾಡಿದ್ರು ಅದೇ ರೀತಿ ಅವರು ಕೆಲಸವನ್ನ ಮಾಡ್ತಾರೆ. ಈಗ ನಾನು, ಪರಮೇಶ್ವರ್ ಅವರು, ವೆಂಕಟೇಶ್ ಅವರು, ಸತೀಶ್ ಅವರು, ಸಿದ್ದರಾಮಯ್ಯನವರು ಬಿಡಿ ನಿಮ್ ಮನೆ ಮಗ ಇದ್ದಂಗೆ. ಆದ್ರೆ ನಾವು ಯಾಕೆ ಬಂದಿದ್ದೇವೆ ಅಂದ್ರೆ ನಾವೆಲ್ಲ ಸುನೀಲ್ ಬೋಸ್ ಜೊತೆಲಿ ಇದ್ದೇವೆ, ಸಹಾಯ ಮಾಡ್ತೇವೆ, ಬೆಂಬಲ ಕೊಡ್ತೇವೆ ಅಂತ ಹೇಳಿ ನಿಮ್ಮೆಲ್ಲರೂ ಕೂಡ ಪ್ರಾರ್ಥನೆ ಮಾಡ್ಲಿಕ್ಕೆ ಬಂದಿದ್ದೇವೆ. ನೀವೆಲ್ಲ ಸುನೀಲ್ ಬೋಸ್ ಅವ್ರಿಗೆ ಎಷ್ಟು ಲಕ್ಷ? ಮೂರು ಲಕ್ಷ ಅಂತದಿಂದ ಗೆಲ್ಸ್ಬೇಕು. ಎಲ್ಲರಿಗೂ ನಮಸ್ಕಾರ.
ತಮ್ಮಲ್ಲಿ ಮತಯಾಚನೆಯನ್ನ ಯುವ ನಾಯಕರಾದ ಸುನೀಲ್ ಬೋಸ್ ಅವರು ಮತಯಾಚನೆ ಮಾಡ್ತಾರೆ, ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದಾರೆ.
ಎಲ್ರಿಗೂ ನಮಸ್ಕಾರ. ಈ ದಿವಸ ನಾವು ನಾಮಪತ್ರ ಸಲ್ಲಿಸೋಕೆ ನಮ್ಮ ನನ್ನನ್ನು ಆಶೀರ್ವಾದ ಮಾಡೋಕ್ಕೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು, ಕೆ ಪಿ ಸಿ ಸಿ ಅಧ್ಯಕ್ಷರು ಹಾಗೂ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಸಾಹೇಬರು, ನಮ್ಮ ಹಿರಿಯ ಮಾರ್ಗದರ್ಶಕರು ಗೃಹ ಸಚಿವರಾದಂಥ ಪರಮೇಶ್ವರ್ ಸಾಹೇಬರು, ಪಿ ಡಬ್ಲ್ಯೂ ಡಿ ಸಚಿವರಾದ ಸತೀಶ್ ಜಾರಕಿಹೊಳಿ ಸಾಹೇಬರು, ಮತ್ತೆ ವೆಂಕಟೇಶ್ ಅಣ್ಣವರು ಅಂತ ಎಲ್ಲ ಈ ಭಾಗದ ಎಲ್ಲ ಶಾಸಕರು, ಮಾಜಿ ಶಾಸಕರು, ಸಂಸದರೆಲ್ಲ ಇವತ್ತು ಬಂದಿದ್ದಾರೆ.
ಈ ತೊಳಿ ತೊಳಿ ತೊಳಿ, ನಾವು ಹೊರಡ್ಬೇಕು.
ಅವರೆಲ್ಲ ಬಂದು ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ.